ನಮ್ಮ ಸಂಸ್ಥೆಯಿಂದ ವಿಜಯಪುರ ಶಾಖೆಯಲ್ಲಿ ಡಾಕ್ಟರ್ ವೆಂಕಟೇಶ್ ಅವರು ನಮ್ಮ ಒಂದು ಪದಾರ್ಥಗಳನ್ನು ಖರೀದಿ ಮಾಡಿದ್ದಾರೆ. ಈಗ ಅವ್ರ ಬಗ್ಗೆ, ಈ ಖರೀದಿ ಬಗ್ಗೆ ನಾವು ಕೇಳೋಣ. ವೆಂಕಟೇಶ್ ಅವರೇ, ನಿಮ್ಮ ಒಂದು ಅನಿಸಿಕೆ ಹೇಳಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ವಿ ವೆಂಕಟೇಶ್, ಚಲನಚಿತ್ರ ನಿರ್ದೇಶಕರು, ನಿರ್ಮಾಪಕರು ಹಾಗೂ ರಂಗಭೂಮಿ ಕಲಾವಿದರು, ಗಾಯಕರು ಕೂಡ ಹಾಗೂ ಸಮಾಜ ಸೇವಕರು ಕೂಡ ಆಗಿದ್ದೇವೆ. ನಮ್ಮ ಗೌಡ್ರು ಈ ರೀತಿ ಒಂದು ಕಚೇರಿ ಓಪನ್ ಮಾಡಿದ್ದೀವಿ, ಬಂದು ಒಂದು ಸರಿ ಭೇಟಿ ಕೊಡಿ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ನಾನು ಬಂದು ಇಲ್ಲಿ ಪ್ರಾಡಕ್ಟ್ ಮಾಡಿದಾಗ ನನಗೆ ಖುಷಿ ಆಯಿತು. ನಾನು ಇದಕ್ಕೂ ಮುಂಚೆ ನಾನು ಒಂದು ಸಣ್ಣ ಆಗಬೇಕು, ಹೀರೋ ಆಗಬೇಕು, ವಿಲ್ಲನ್ ಆಗಬೇಕು ಅಂತ ಫಿಲಮಲ್ಲಿ ನಟನೆ ಮಾಡ್ತಾ ಇದ್ದೀನಿ. ಆ ಒಂದು ಸಂದರ್ಭದಲ್ಲಿ ನಾನು ಏನು ಮಾಡಿದೆ, ಇಲ್ಲಿ ಈ ಪ್ರಾಡಕ್ಟ್ ಎಲ್ಲ ನೋಡಿದಾಗ ಚೆನ್ನಾಗಿತ್ತು. ಬರೀ ಇದ್ರ ಬೆಲೆ ಬಂದು ಬರೀ 1200 ರೂಪಾಯಿ ಮಾತ್ರ. ಇದೊಂದು ಖರೀದಿಸಿದ್ದಕ್ಕೆ ಇಲ್ಲಿ ಕಂಪ್ನಿಯವರು ಇದೆಲ್ಲ ಫ್ರೀ ಕೊಟ್ಟಿದ್ದಾರೆ ನೋಡಿ. ಗ್ರೀನ್ ಟೀ ಇದೆ, ಆಮೇಲೆ ಕಾಪರ್ ಇದೆ, ಕಾಫ್ ಸಿರಪ್ಪು ಮತ್ತು ಸೋಪು, ಒಳ್ಳೆ ಸೋಪ್ ಇದೆ.
ಕಾಫ್ ಸಿರಪ್.
ಅದೇ ರೀತಿ ಇಲ್ಲಿ ಗೋದ್ರೇಜು ತಲೆ ಕೂದಲು ಬೆಳ್ಳಗಾದ್ರೆ ಕಲರ್ ಆಗೋದಕ್ಕೆ, ಆನಂತರ ಪೇಸ್ಟು ಮುಖಕ್ಕೆ.
Cream.
Cream free ಸಿಕ್ಕಿದೆ.
BB cream.
Baby cream ಅದು ಹಲ್ಲುಗಳಿಗೆ ಪೇಸ್ಟ್ ಇದು ಫ್ರೀ ಸಿಕ್ಕಿದೆ, ಇದು ಫ್ರೀ ಸಿಕ್ಕಿದೆ. ಆಮೇಲೆ ಇದು ಟೀ, ಚಹಾ.
Golden.
Golden tea ಚೆನ್ನಾಗಿ ಒಳ್ಳೆ ಪ್ರಾಡಕ್ಟ್ ಅನಿಸುತ್ತೆ. ಇದೆಲ್ಲ ಯೂಸ್ ಮಾಡಿ ಅಂತೇಳಿ ಇದೊಂದು ಒಟ್ಟು ಇಷ್ಟು ಬೆಲೆ ಎಲ್ಲ 1800 ರೂಪಾಯಿ ಬೆಲೆನ ಬರೀ 1200 ರೂಪಾಯಿ ಕೊಟ್ಟಿದ್ದಾರೆ.
ಒಟ್ಟು ಬೆಲೆ?
ತುಂಬ ಚೆನ್ನಾಗಿದೆ ಅನಿಸುತ್ತೆ. ಸ್ನೇಹಿತರೆ, ನೀವು ಒಂದ್ಸರಿ ಬಂದು ಭಾಗವಹಿಸಿ, ಭೇಟಿ ಕೊಡಿ, ನೀವು ಈ ಪ್ರಾಡಕ್ಟನ್ನು ಖರೀದಿಸಿ.